ನಮಸ್ಕಾರ. ಇವತ್ತು ಬಹಳ ಮಂದಿ ಅಂದರೆ ನಿಮ್ಮ ಮನೇಲಿ ನಿಮ್ಮ ಹೆಂಡತಿ ಆಗಿರಲಿ, ನಿಮ್ಮ ತಾಯಿ ಆಗಿರಲಿ, ನಿಮ್ಮ ಅಜ್ಜಿ ಆಗಿರಲಿ, ಅವ್ರು ಹೇಳೋದು ನೀವು ಕೇಳಿರ್ಬೋದು, ಓ ಮಂಡಿ ನೋವ್ತಾ ಇದೆ, ಕಾಲು ನೋವ್ತಾ ಇದೆ ಅಂಥೇಳಿ. ಇದು ಒಂದನ್ನು ನೀವು ಕೇಳಿರ್ಬೋದು. ಇದಕ್ಕೆ ಕಾರಣ ಏನಿರ್ಬೋದು ಅಂತ ಹೇಳಿದ್ರೆ ನೂರಾರು ಕಾರಣಗಳಿದ್ದಾವೆ. ನಿಮ್ಮ ಕೆಲಸ ಮಾಡೋ ರೀತಿ ಇರ್ಬೋದು, ಇಲ್ಲದೆ ಒಂದು ಕಾರಣ ಇದು ಇರ್ಬೋದು, ನಿಮ್ಮ ಅಡುಗೆ ಮನೆ. ಹೋಗಿ ಒಮ್ಮೆ ಅಡುಗೆ ಮನೆ ನೋಡಿ ಹೇಗಿದೆ. ನಿಂತ್ಕೊಂಡು ಅಡುಗೆ ಮಾಡ್ತಾರಲ್ವ, ನಿಂತ್ಕೊಂಡು ಅಡುಗೆ ಮಾಡೋದು, ಹೇಗೆ ತರಕಾರಿ ಎಲ್ಲ ಮಾಡ್ತಿದ್ದಾರೆ. ಒಂದು 20-30 ವರ್ಷದ ಹಿಂದೆ ಹೇಗಿತ್ತು ಅಡುಗೆ ಮನೆ? ನಿಮ್ಮ ಹಳೆಯ ಮನೆಗಳನ್ನು ನೆನಪಿಸ್ಕೊಳ್ಳಿ, ನಿಮ್ಮ ಅಜ್ಜ ಅಜ್ಜಿ ಮನೆ ನೆನಪಿಸ್ಕೊಳ್ಳಿ. ಅವಾಗ ಹೇಗೆ ಅಡುಗೆ ಮಾಡ್ತಿದ್ರು? ನೆಲದ ಮೇಲೆ ಕುತ್ಕೊಂಡು ಅಡುಗೆ ಮಾಡ್ತಿದ್ರಲ್ವ? ಏನೋ ಯಾವುದೋ ಒಂದು ಕಾಲಘಟ್ಟದಲ್ಲಿ ನಾವು ಕುತ್ಕೊಂಡು ಅಡುಗೆ ಮಾಡೋದನ್ನ ಬಿಟ್ಬಿಟ್ಟು ನಿಂತ್ಕೊಳ್ಳಿಕ್ಕೆ ಅಡುಗೆ ಮಾಡಲಿಕ್ಕೆ ಶುರು ಮಾಡಿದ್ವಿ. ಅದು ಪಶ್ಚಿಮದ ಇನ್ಫ್ಲುಯೆನ್ಸ್ ಕೂಡ ಹೌದು. ನಾವೇನು ಇವತ್ತು ನಿಂತ್ಕೊಂಡು ಅಡುಗೆ ಮಾಡ್ತೀವಲ್ಲ, ಅದು ಡೈರೆಕ್ಟಾಗಿ ಪಶ್ಚಿಮದ ಬಂದಿರತಕ್ಕಂಥದ್ದು ಆ ವೆಸ್ಟರ್ನ್ ಸ್ಟೈಲು. ಅದಕ್ಕೆ ಅದರದ್ದೇ ಆದ ಅಡ್ವಾಂಟೇಜ್ಗಳಿದ್ದಾವೆ, ಅದು ಬೆಟರ್ ಕೂಡ ಹೌದು. ಯಾಕಂತ ಹೇಳಿದ್ರೆ ಅದಕ್ಕೆ ನೀವು ಅದರಿಂದ ಯಾವ್ಯಾವ ಥರದ ಲಾಭಗಳಿದ್ದಾವೆ ಅಂಥೇಳಿ ನೀವು ಹುಡುಕಿ ನಿಮಗೆಲ್ಲ ಸಿಗ್ತದೆ. ಅದು ನೀವು ನಿಮ್ಮ ಎಕ್ಸ್ಪೀರಿಯನ್ಸ್ಗೂ ಬಂದಿದೆ. ಯಾಕಂದರೆ ನಿಮಗೆ ಒಂದು ಮೊಬಿಲಿಟಿ ಸಿಗ್ತದೆ. ಯಾಕಂದರೆ ಕುತ್ಕೊಂಡು ಅಡುಗೆ ಮಾಡೋದ್ರಲ್ಲಿ ನಿಮ್ಗೆ ಏನಾಗ್ತಿತ್ತು ಅಂತ ಹೇಳಿದ್ರೆ, ನೆಲದ ಮೇಲೆ ಕುತ್ಕೋತಿದ್ರಿ, ಆಮೇಲೆ ನಿಮಗೆ ಬೇರೆ ಕಡೆ ಹೋಗ್ಬೇಕಾದ್ರೆ ನಿಂತ್ಕೊಂಡು ಮತ್ತೆ ಬೇರೆ ಕಡೆ ಹೋಗಬೇಕು. ಈಗ ಅದನ್ನು ಯೋಚನೆ ಮಾಡಿ ಅದು ನಿಮ್ಮನ್ನು ಸಾಧ್ಯನಾ ಅಂತ ಅಲ್ವಾ? ಹಾಗಾಗಿ ಆ ಮೊಬಿಲಿಟಿ ವಿಷಯದಲ್ಲಿ ನಮಗೆ ವೆಸ್ಟರ್ನ್ ಸ್ಟೈಲು ಬಹಳ ಏನು ಸ್ವಾತಂತ್ರ್ಯವನ್ನು ಕೊಡ್ತು. ಅದು ನಮಗೆ ತೀರಾ ಅಗತ್ಯ ಕೂಡ ಹೌದು. ಈ ಟೈಮಲ್ಲಿ ನನಗೆ ಅನಿಸಿದ್ದು, ನಾವು ಯಾಕೆ ಈ ನಮ್ಮ ಹಳೆಯ ಭಾರತೀಯ ಶೈಲಿಯನ್ನು ಪ್ರೇರಣೆ ತೊಗೊಂಡ್ಬಿಟ್ಟು ಆ ಹೊಸದ್ರ ಜೊತೆ ಸೇರಿಸಿ ಒಂದು ಹೊಸ ಕಿಚನ್ ಯಾಕೆ ಮಾಡಬಾರ್ದು ಅಂಥೇಳಿ. ನಾನು ಓದಿದ್ದು ನ್ಯಾಷನಲ್ ಇನ್ಸ್ಟಿಟ್ಯೂಟ್ ಆಫ್ design ಅಂಥೇಳಿ ಅಹಮದಾಬಾದಲ್ಲಿದೆ. ಡಿಸೈನಲ್ಲಿ ಬಹಳ ಅದ್ಭುತ ಏನು ಇನ್ಸ್ಟಿಟ್ಯೂಟ್ ಅದು. ಅಲ್ಲಿ ನಮಗೊಬ್ಬರು ಪ್ರೊಫೆಸರ್ ಇದ್ದರು, ಪ್ರೊಫೆಸರ್ ಪ್ರಬೀರ್ ಮುಖೋಪಾಧ್ಯಾಯ ಅಂಥೇಳಿ. ಅವರು ಯಾವಾಗಲೂ ಹೇಳೋರು, ನಮ್ಮ ಕಿಚನ್ನು ಯಾರೂ ಡಿಸೈನೇ ಮಾಡಿಲ್ಲ ಅಂಥೇಳಿ, ನಾವು ಜಸ್ಟ್ ಕಾಪಿ ಮಾಡಿಬಿಟ್ವಿ ಅಂಥೇಳಿ. ಆವಾಗ ನನಗೆ ಯಾಕೆ ಅಂತ ಗೊತ್ತಾಗಿರಲಿಲ್ಲ. ನಾನು ಖುದ್ದಾಗಿ ಅಡುಗೆ ಮಾಡೋಕ್ಕೆ ಶುರು ಮಾಡಿದ ಮೇಲೆ ಅದು ಗೊತ್ತಾಯಿತು. ಇರಲಿ, ವಿಷಯ ಇಲ್ಲಿರಲಿ. ಈಗ ಏನು ಮಾಡಿದೆ ಅಂತ ಹೇಳಿದ್ರೆ, ಅದನ್ನು ಪ್ರೇರಣೆ ಇಟ್ಕೊಂಡು, ಭಾರತೀಯ ಶೈಲಿನ ಪ್ರೇರಣೆ ಇಟ್ಕೊಂಡು ಒಂದು ಕಿಚನ್ನ design ಮಾಡಿದ್ದೇನೆ. ಅದರದ ಒಂದು ವಾಕ್ ಥ್ರೂನ ನಾನು ನಿಮಗೆ ಮುಂದಿನ ಭಾಗದಲ್ಲಿ ತೋರಿಸ್ತೇನೆ. ಐಡಿಯಾ ಇಷ್ಟೇ, ನಮ್ಮ ಶೈಲಿಯನ್ನು ಬಳಸಿಬಿಟ್ಟು ನಮ್ಮ ಆರೋಗ್ಯವನ್ನು ಇನ್ನಷ್ಟು ವೃದ್ಧಿಸೋಣ ಅಂತೇಳಿ. ಇದಕ್ಕೆ ಇನ್ನೊಂದು ಕಾರಣ ಏನು ಗೊತ್ತಾ? ನಮ್ಮ ಕಿಚನ್ನು ವೆಸ್ಟರ್ನ್ ಸ್ಟೈಲ್ ಆಯಿತು, ಆದರೆ ನಮ್ಮ ಅಡುಗೆ ಕೂಡ ಇವತ್ತಿಗೂ ಕೂಡ ಅದೇ ಹಳೆ ಥರನೇ ಇದೆ. ಆಶ್ಚರ್ಯ ಆಗ್ಬೋದು ನಿಮಗೆ. ಯಾಕಂತ ಹೇಳಿದ್ರೆ ನೋಡಿ, ಈಗ ವೆಸ್ಟಲ್ಲಿ ಅಡುಗೆ ಮಾಡಲಿಕ್ಕೆ ಎಷ್ಟು ಟೈಮ್ ತೊಗೋತಾರೆ? ಒಂದು ಸ್ಯಾಂಡ್ವಿಚ್ ಮಾಡಲಿಕ್ಕೆ ಎಷ್ಟೊತ್ತು ಬೇಕು? ಅದೊಂದು ಪಿಜ್ಜಾ ಮಾಡಲಿಕ್ಕೆ ಎಷ್ಟು ಟೈಮ್ ಬೇಕು? ಯಾಕಂದರೆ ಅವರಲ್ಲಿ ತುಂಬ ಎಕ್ವಿಪ್ಮೆಂಟ್ಸ್ಗಳಿವೆ. ನೀವು ಒಮ್ಮೆ ಅದನ್ನು ಈಗ ಪಿಜ್ಜಾ ಪ್ರಿಪ್ರೇಷನ್ ಮಾಡಿಬಿಟ್ಟು ಅವನಲ್ಲಿ ಹಾಕಿದರೆ ಅದು ಟೈಮರ್ ಸರಿಯಾಗಿದೆ, ಆಫ್ ಆಗ್ತದೆ, ನೀವು ನೋಡ್ತೀರಾ. ಆದರೆ ನಮ್ಮ ಅಡುಗೆ ಹೇಗಿದೆ ಹೇಳಿ? ಒಂದು ಚಿತ್ರಾನ್ನ ಮಾಡಬೇಕಾಗಲಿ ಅಥವಾ ಒಂದು ಸಾಂಬಾರು ಮಾಡಬೇಕಾಗಲಿ, ಒಂದು ಚಪಾತಿ ಮಾಡಬೇಕಾದ್ರೆ ನಾವು ಕಾನ್ಸ್ಟೆಂಟಾಗಿ ಅಲ್ಲೇ ಇರಬೇಕು. ಈಗ ಚಪಾತಿ ತೊಗೊಂಡ್ರೆ ನಾವು ಹಿಟ್ಟನ್ನು ಕಲಿಸ್ತೀವಿ, ಅಲ್ಲಿ ಇಡ್ತೇವೆ, ಮತ್ತು ತಟ್ತೇವೆ, ಮತ್ತೆ ಒಲೆ ಮೇಲೆ ಹಾಕ್ತೇವೆ. ರೊಟ್ಟಿ ಬಡಿತೇವೆ, ಅಲ್ಲಿ ಹಾಕ್ತೇವೆ. ರಾಗಿ ಮುದ್ದೆ ಮಾಡ್ಬೇಕಾದ್ರೆ ಅಷ್ಟೇ, ಅದಕ್ಕೆ ಅದು ಯಾವುದೇ ಥರದ ಮಷಿನ್ ಇಲ್ಲ ಅಲ್ಲಿ, ನೀವೇ ಕಾನ್ಸ್ಟೆಂಟಾಗಿ ಅಲ್ಲಿ ಇರಬೇಕಾಗತ್ತೆ. ಅಂದರೆ ಅಡುಗೆ ಮಾಡುವವರು, ಅದು ಗಂಡಸಾಗಿರಲಿ ಹೆಂಗಸಾಗಿರಲಿ, ನೀವು ಅಲ್ಲಿ ಇರಲೇಬೇಕಾಗತ್ತೆ, ನಿಂತ್ಕೊಂಡು ಮಾಡಬೇಕಾಗತ್ತೆ ಇವತ್ತಿನ ಕಿಚನಲ್ಲಿ.
ಹಾಗಾಗಿ ನಮ್ಮ ಕಾಲುಗಳ ಮೇಲೆ ಜಾಸ್ತಿ ಸ್ಟ್ರೆಸ್ ಬಿದ್ದಿದೆ. ಅದರಿಂದ ನಮ್ಮ ಆರೋಗ್ಯವು ಹದಗೆಟ್ಟಿದೆ ಅಂತ ನನ್ನ ಒಂದು ಅಬ್ಸರ್ವೇಷನ್ನು. ಹಾಗಾಗಿ ಒಂದು ಹೊಸ ರೀತಿಯ ಅಡುಗೆ ಮನೆ ನಿಮ್ಮ ಮುಂದೆ ಇಡ್ತಿದ್ದೇನೆ. ಇದು ನಮ್ಮ ಭಾರತೀಯ ಶೈಲಿನ ಪ್ರೇರಣೆ ಪಡ್ಕೊಂಡಿದೆ. ಭಾರತೀಯ ಶೈಲಿಯಲ್ಲಿ ಇರ್ತಕ್ಕಂಥ ಕುತ್ಕೊಂಡು ಅಡುಗೆ ಮಾಡುವ ಒಂದು ಕಂಫರ್ಟು ಹಾಗೂ ಮಾಡ್ರನ್ ಏನು ವೆಸ್ಟರ್ನ್ ಕಿಚನಲ್ಲಿ ಇರ್ತಕ್ಕಂಥ ಒಂದು ಮೊಬಿಲಿಟಿ ಎರಡನ್ನೂ ಸೇರಿಸ್ಬಿಟ್ಟು ಒಂದು ಕಾನ್ಸೆಪ್ಟ್ ಮಾಡಿರ್ತಕ್ಕಂಥದ್ದು. ಇದಕ್ಕೆ ಇವತ್ತಿಗೆ ಸುಮಾರು 2 ವರ್ಷ ಆಯಿತು. ಯಾವುದೇ ಥರ ಸಮಸ್ಯೆ ಆಗಿಲ್ಲ. ಇದಾದ ಮೇಲೇ ಒಂದೆರಡು ಕಿಚನ್ಗಳನ್ನು ಕೂಡ ಎಕ್ಸಿಕ್ಯೂಟ್ ಮಾಡಿದ್ದೇನೆ. ಎಲ್ಲರಲ್ಲೂ ಕೂಡ ಒಳ್ಳೆಯ ಏನು ಫೀಡ್ಬ್ಯಾಕ್ ಬರ್ತಾಯಿದೆ. ನನ್ನ ಉದ್ದೇಶ ಇಷ್ಟೇ, ನಮ್ಮ ಭಾರತ್ ಕಿಚನ್ಗಳನ್ನು, ಅದು ನಮ್ಮ ಅಡುಗೆ ಮನೆಗಳು ಇನ್ನಷ್ಟು ಆರಾಮದಾಯಕ ಆಗಬೇಕು. ಯಾಕಂತ ಹೇಳಿದ್ರೆ ಒಂದು ಮನೆಯ ಹೃದಯ ಇರೋದೇ ಅಡುಗೆ ಮನೆಯಲ್ಲಂತೆ. ಹಾಗೆಯೇ ನಮ್ಮ ಮನೆಯವರ ಆರೋಗ್ಯ ಚೆನ್ನಾಗಿದ್ದಷ್ಟು ನಮಗೂ ಒಳ್ಳೆಯದಲ್ವೇ. ನಿಮ್ಮ ಅಭಿಪ್ರಾಯ ತಿಳಿಸಿ. ಅಕಸ್ಮಾತ್ ನಿಮಗೆ ಈ ಕಿಚನ್ ನೀವು ಕೂಡ ಮಾಡಬೇಕು ಅಂತಂದರೆ ನನಗೆ ನೀವು ಡೈರೆಕ್ಟಾಗಿ ಇಲ್ಲಿ ಕಮೆಂಟ್ ಹಾಕ್ಬೋದು ಅಥವಾ ನನ್ನನ್ನು ಸಂಪರ್ಕಿಸ್ಬೋದು. ಇದನ್ನು ಖಂಡಿತವಾಗಿ ಎಕ್ಸಿಕ್ಯೂಟ್ ಮಾಡೋಣ. ಯಾಕಂದರೆ ಪ್ರತಿ ಮನೆಗಳು ಕೂಡ ಆರೋಗ್ಯಕರವಾಗಿರಬೇಕು.
ನೋಡಿ, ಇಷ್ಟೇ ಕಿಚನ್ ಇರೋದು. ಅಡ್ಡಾಗಿ 12 ಫೀಟ್ ಇದೆ. 1 2 3 4 6 ಟೈಲ್ಸ್ ಅಂದರೆ 12. ಆ ಕಡೆ ಒಂದು 8 ಫೀಟ್ ಇದೆ. ಇಷ್ಟು ದೊಡ್ಡ ಅಗತ್ಯ ಇಲ್ಲ, ಆದರೆ ನಮಗೆ ಏನು ಸ್ಪೇಸ್ ಇತ್ತು ಅಂತ ಮಾಡಿದಷ್ಟೇ, ಇನ್ನೂ ಕಮ್ಮಿಲಿ ಮಾಡ್ಬೋದು. ಇದು ಕಿಚನ್ ಕೌಂಟ್ರು. ಇಲ್ಲಿ ಒಂದು ಕುಕ್ ಟಾಪು. ಮೊದಲು ಹಾಟ್ ಟಾಪ್ ಇಡಬೇಕು ಅಂತ ಅಂದ್ಕೊಂಡಿದ್ದೆ, ಆದರೆ ಇದು ಯಾರೋ ನಮಗೆ ಗಿಫ್ಟ್ ಕೊಟ್ಟಿದ್ರು, ಮತ್ತು ಬೇಡ ಅಂತ ಹೇಳ್ಬಿಟ್ಟು ಅದು ಹಾಗೆ ಇಟ್ಟಿರೋದು. ಪ್ಲಗ್ ಬಾಕ್ಸ್ಗಳು ಕೂಡ ಹಾಗೆ ಲೋವರ್ ಹೈಟಲ್ಲಿರುತ್ತೆ. ಅವೆಲ್ಲ ಚೈಲ್ಡ್ ಪ್ರೂಫು GMದು ಪ್ಲಗ್ ಬಾಕ್ಸ್ ಅಂತ ಹೇಳಿದ್ರೆ ನಿಮಗೆ ಸಾಕೆಟ್ಗೆ ಏನು ಹಾಕ್ಲಿಕ್ಕೆ ಆಗೋದಿಲ್ಲ. ಈ ಥರ ಇದೆ. ಓವರಾಲ್ ಹೀಗಿದೆ ನೋಡಿ. ಒಂದು ಯು ಶೇಪಲ್ಲಿ ಮಾಡ್ಯಾರ. ಅಂದರೆ ಒಂದು ರೈಟ್ ಸೈಡ್ಗೆ ನನಗೆ, ಯಾಕಂದ್ರೆ ಕಿಟಕಿ ಇರೋದ್ರಿಂದ ನಾನು ಎಕ್ಸಾಸ್ಟ್ ಬೇರೆ ಇಲ್ಲ, ಯಾಕಂದರೆ ನಾವು ನ್ಯಾಚುರಲ್ ವೆಂಟಿಲೇಷನ್ ಯೂಸ್ ಮಾಡ್ತಾ ಇರೋದು. ಅಲ್ಲಿ ಆ ಕಡೆ ಆರಾಮಾಗಿ ಹೊಗೆಲ್ಲ, ಇದು ನಾವು ಕೆಲಸ ಅಡುಗೆ ಮಾಡಬೇಕಾದ್ರೆ ಹೊಗೆಲ್ಲ ಆ ಕಡೆನೇ ಹೋಗುತ್ತೆ. ಈ ಥರ ಇದೆ. ಇದು ಹೈಟ್ ಅಡ್ಜಸ್ಟಬಲ್ ಚೇರು. ಇದು ಮೇಲೆ ಕೆಳಗೆ ಹೋಗ್ತದೆ. ಇದಕ್ಕೊಂದು ಚಿಕ್ಕದೊಂದು ಲಿವರ್ ಇದೆ ಇಲ್ಲಿ, ಇದು ಒತ್ತಿದ್ರೆ ಸಾಕು, ಇದು ಮೇಲೆ ಕೆಳಗೆ ಹೋಗುತ್ತೆ. ಹೈಡ್ರಾಲಿಕ್ಸ್ ಇದೆ ನೋಡಿ, ಅಷ್ಟಿಷ್ಟಿದೆಯೋ ಆಲ್ಮೋಸ್ಟ್ ಒಂದು ಅರ್ಧ ಅಡಿ ಮೇಲೆ ಕೆಳಗೆ ಆಗುತ್ತೆ. ಯಾಕಂದರೆ ಈ ಕುಕ್ ಟಾಪ್ ಇದೆಯಲ್ಲ, ಅದ್ರ ಮೇಲೆ ನಿಂತು ಅಡುಗೆ ಮಾಡ್ಬೇಕಾದ್ರೆ ನೋಡಿ ಅಲ್ಲಿ ಬಾಣಲಿ ಇದೆಯಲ್ಲ, ಅದು ಅದ್ರ ಮೇಲೆ ನಿಂತ್ಕೊಂಡು ನೀವು ನೋಡಬೇಕಲ್ಲ, ಆವಾಗ ಸ್ವಲ್ಪ ಹೈಟ್ ಜಾಸ್ತಿ ಬೇಕು. ಆವಾಗ ಇದು ಪ್ರೆಸ್ ಮಾಡಿಕೊಂಡ್ರೆ ಸಾಕು, ಮೇಲಕ್ಕೆ ಹೋಗಿ ಅಡುಗೆ ಮಾಡ್ಬೋದು. ಮತ್ತು ಬೇರೆ ಟೈಮಲ್ಲಿ ಈಗ ತರಕಾರಿ ಹೆಚ್ಚಲಿಕ್ಕಾಗಿರಲಿ, ಮಿಕ್ಸಿ ಮಾಡಬೇಕಾಗಿರಲಿ, ಅಥವಾ ಬೇರೆ ಏನೇ ಕೆಲಸಕ್ಕಾಗಲಿ ಸ್ವಲ್ಪ ಲೋವರ್ ಹೈಟ್ ಇದ್ದರೆ ಸಾಕು. ಈ ಹೈಟ್ ಇದೆಯಲ್ಲ, ಏನು ಈ ಕೌಂಟ್ರ್ ಹೈಟ್ ಇದೆಯಲ್ಲ, ಇದು ನಿಮ್ಮ ಕಾಲು ಗಂಟಿನ ಹೈಟ್ಗೆ ಇರಬೇಕು. ಯಾಕಂದರೆ ಅದಕ್ಕೆ ಅದು ಪರ್ಫೆಕ್ಟ್. ಯಾಕಂದರೆ ನಿಮ್ಗೆ ಫೋಲ್ಡ್ ಆದಾಗ ನಿಮಗೆ ಅದು ಸ್ವಲ್ಪ ಏನಂತ ಹೇಳಿ ಕೆಳಗಡೆ ಜಾಗ ಇದೆ, ಸ್ವಲ್ಪ ಜಾಗ ಕೆಳಗಡೆ ಬಿಡಬೇಕಾಗತ್ತೆ. ಇಲ್ಲ ಅಂತ ಹೇಳಿದ್ರೆ ನಿಮಗೆ ಫುಲ್ ಫ್ಲ್ಯಾಟ್ ಇದ್ದರೆ ಕಾಲಿಗೆ ಹೊಡೀತದೆ ಅಂತ ಹೇಳ್ಬಿಟ್ಟು ಸ್ವಲ್ಪ ಒಳಗಡೆ ಇನ್ಸರ್ಟ್ ಮಾಡಿರಬೇಕು. ಈ ಥರ ಮಾಡಿರೋದು. ಮತ್ತು ನಾನು ಇದಕ್ಕೆ ಗ್ರಾನೈಟ್ ಹಾಕಿಲ್ಲ, ಯಾಕಂತ ಹೇಳಿದ್ರೆ ಗ್ರಾನೈಟ್ ಹಾಕಿದರೆ ಅದು ನಾರ್ಮಲ್ ಕಿಚನ್ ಥರ ಕಾಣಿಸಿ ಅಷ್ಟು ಫ್ಯಾನ್ಸಿ ಕಾಣಿಸಲ್ಲ ಅಂತ ಹೇಳ್ಬಿಟ್ಟು ಇದು ಕೋರಿಯನ್ ಅಂತ ಒಂದು ಮೆಟೀರಿಯಲ್ ಬರುತ್ತೆ, ಅದನ್ನ ಹಾಕೋದು. ಕೊರಿಯಲ್ಲೂ ಹಾಕ್ಬೋದು, ಇಲ್ಲ ಇಂಜಿನಿಯರ್ಡ್ ಸ್ಟೋನ್ ಅಂತ ಬರುತ್ತೆ, ಅದನ್ನ ಹಾಕೋರು ಆಗುತ್ತೆ, ಗ್ರಾನೈಟ್ ಹಾಕೋರು ಆಗುತ್ತೆ, ಏನು ತೊಂದರೆ ಇಲ್ಲ ಅಂತೆಲ್ಲ ಸ್ವಲ್ಪ ಫ್ಯಾನ್ಸಿ ಕಾಣಿಸ್ಲಿ ಅಂತ ಹಾಕಿರೋದು ಅಷ್ಟೇ. ಮತ್ತು ಇನ್ನೊಂದು ಸ್ಟೋರೇಜ್ ಬಾಕ್ಸ್ಗಳು ನಿಮ್ಮ ಇಟಾಲಿಯನ್ ಕಿಚನಲ್ಲಿ ನಿಮಗೆ ಮಾಡ್ಯುಲರ್ ಆಗಿ ಸುಮಾರೆಲ್ಲ ಬರ್ತದೆ. ಇಲ್ಲಿ ಒಂದು ಚೇಂಜ್ ಅಂತ ಹೇಳಿದ್ರೆ ಈ ಬಾಕ್ಸ್ ನೋಡಿ ಎಳಿತೀನಲ್ಲ, ಹೀಗಿದೆ. ಇದ್ರ ಕೆಳಗಡೆ 360 ಡಿಗ್ರಿ ವೀಲ್ ಇದೆ. ಯಾಕಂತ ಹೇಳಿದ್ರೆ ನಾನು ಅಥವಾ ಮನೇಲಿ ಯಾರೇ ಮಾಡಬೇಕಾದಾಗ ಈಗ ಇದು ಪಾತ್ರೆ ತೊಳೆದು ಹಾಕ್ಲಿಕ್ಕೆ ಅಂತ ಮಾಡಿರೋದು. ಕೆಳಗಡೆ ಫುಲ್ ಗ್ರಿಲ್ ಇದೆ, ಮೆಶ್ ಇದೆ. ಇನ್ನೊಂದು ಥರದ ಬಾಕ್ಸ್ ಹೇಗಂತ ಹೇಳಿದ್ರೆ ಅದಕ್ಕೆ ಮೆಶ್ ಇಲ್ಲ, ಅದು ಈ ಥರ ಕ್ಲೋಸ್ ಇರುತ್ತೆ. ಇಲ್ಲಿ ನಾನು ಅಕ್ಕಿ ಇಡಲಿಕ್ಕೆ ಅಥವಾ ಸಾಮಾನು ಇಡಲಿಕ್ಕೆ ಅದಕ್ಕೆಲ್ಲ ಯೂಸ್ ಮಾಡ್ತೇವೆ. ಹಾಗಾಗಿ ಜಾಸ್ತಿ ಬಾಕ್ಸ್ ಇರೋದ್ರಿಂದ ಒಳಗಡೆ ರ್ಯಾಕ್ ಮಾಡಿಲ್ಲ. ಇದು 360 ಡಿಗ್ರಿ ವೀಲ್ ಯಾಕೆ ಇಟ್ಟಿದೆ ಅಂತ ಹೇಳಿದ್ರೆ, ಇದು ನಾನು ಎಲ್ಲಿ ಬೇಕಾದ್ರೆ ಎಳ್ಕೊಂಬರ್ಬೋದು, ಹೆಂಗೆ ಬೇಕಾದ್ರೆ ತಿರ್ಗತ್ತೆ ಇದು. ಏನಕ್ಕಂದ್ರೆ ಅಕಸ್ಮಾತ್ ಪಾತ್ರೆ ತೊಳಿಬೇಕಾದ್ರೆ ನಾನು ಅಲ್ಲಿಗೆ ಎಳಗೆ ಇಟ್ಕೋತೀನಿ. ಇಲ್ಲ ಅಂತ ಹೇಳಿದ್ರೆ ಕೆಲವು ಸಾರಿ ನಿಮಗೆ ಡೈರೆಕ್ಟಾಗಿ ಪ್ಯಾಂಟ್ರಿಯಿಂದ, ನಮ್ಮ ಪ್ಯಾಂಟ್ರಿ ಇಲ್ಲಿ ಕೆಳಗಡೆ ಪ್ಯಾಂಟ್ರಿ ಇದೆ, ಅಲ್ಲೊಂದು ಸ್ವಲ್ಪ ಈ ಅಕ್ಕಿ ಅದೆಲ್ಲ ಇಟ್ಕೋತೀವಿ. ಕೆಲವು ಸಲ ಅದನ್ನು ಅಲ್ಲಿ ಸ್ಟೋರ್ ಮಾಡಬೇಕಾದಾಗ ಅಥವಾ ಅಲ್ಲಿ ಟ್ರಾನ್ಸ್ಫರ್ ಮಾಡಬೇಕಾದಾಗ ಇದು ಹಿಂಗೆ ಎಳ್ಕೊಂಬಂದ್ಬಿಟ್ಟು ಅದಕ್ಕೆ ಹಾಕೋದು. ಇಷ್ಟಿದೆ, ಈ ಥರ ಮಾಡಿರೋದು. ಇದಕ್ಕೆ ಆರಾಮಾಗಿ ಹೋಗುತ್ತೆ, ಆಮೇಲೆ ಕುತ್ಕೊಳ್ಳುತ್ತೆ. ಇಷ್ಟೇ ಮಾಡಿರೋದು. ಹೈಟು ಎಲ್ಲ ನಾನು ಡೈಮೆನ್ಷನ್ಸು ಹೇಳ್ತೇನೆ. ಯೂಶ್ವಲಿ ಇದು ಸ್ಟ್ಯಾಂಡರ್ಡ್ ಡೈಮೆನ್ಷನ್. ಇದು ಇನ್ನು 60 ಸೆಂಟಿಮೀಟರ್ 2 ಅಡಿ ಡೆಪ್ತ್ ಇದೆ. ನೆಲದಿಂದ ಅರೌಂಡ್ ನಿಮ್ಮ ನೀ ಹೈಟ್ ಅಂತ ಹೇಳಿದ್ರೆ ಒಂದು 50ರಿಂದ 52 ಸೆಂಟಿಮೀಟ್ರು ಬರ್ತದೆ. ಇದು ನಂದು, ನನ್ನ ಹೆಂಡ್ತಿದು, ನಮ್ಮ ತಾಯಿದು ನೀ ಹೈಟನ್ನು ತೊಗೊಂಬಿಟ್ಟು ಅದರಿಂದ ಎವರೇಜ್ ತೊಗೊಂಬಿಟ್ಟು ಮಾಡಿರೋದು. ಆಲ್ಮೋಸ್ಟ್ ಎಲ್ಲ ಇಂಡಿಯನ್ಸ್ಗೆ ಅದೇ ಡೈಮೆನ್ಷನ್ ಬರ್ತದೆ. ಇಷ್ಟೇ ಇರ್ತಕ್ಕಂಥದ್ದು, ಭಾರಿ ಏನಿಲ್ಲ. ನಮಗಂತೂ ಯಾವುದೇ ಥರ ಸ್ಟೋರೇಜ್ ಸಮಸ್ಯೆ ಆಗಿಲ್ಲ. ಇನ್ನೊಂದು ಸಿಂಕಲ್ಲಿ ಅಷ್ಟೇ, ಸಿಂಕ್ ಕೂಡ ಇದೇ ಹೈಟಲ್ಲೇ ಮಾಡಿರೋದು. ಇಲ್ಲಿ ಪಾದ ತೊಳಿಬೇಕಾದ್ರೆ ಕುತ್ಕೊಂಡು ಪಾದ ತೊಳೆಯೋದು. ಸಿಂಕ್ ಕೆಳಗಡೆ ಅಲ್ಲಿ ಓಪನ್ ಸ್ಪೇಸ್ ಹಾಕಿಬಿಟ್ಟು ಅಂತ ಹೇಳಿದ್ರೆ ಒಂದು ಕಾಲಿಡ್ಲಿಕ್ಕೆ ಸುಲಭ ಆಗುತ್ತೆ, ಯಾಕಂದರೆ ಪಾದ ತೊಳಿಬೇಕಾದ್ರೆ ತುಂಬಾ ಹೊತ್ತು ಇರ್ತೀವಲ್ಲಿ. ಮತ್ತು ಇನ್ನೊಂದು ಟ್ಯಾಪ್ ಕೂಡ ಅಷ್ಟೇ. ಇದು ಒಂದು ಫ್ಲ್ಯಾಂಬರ್ಗ್ ಅಂತ ಒಂದು ಕಂಪ್ನಿದು. ಈ ಜಾಕ್ವಾರಲ್ಲೂ ಬರುತ್ತೆ. ಏನಂತ ಹೇಳಿದ್ರೆ ಇದು ಅಡ್ಜಸ್ಟಬಲ್ ನೆಕ್ ಇರುತ್ತೆ. ಏನಕ್ಕೆ ಅಂತ ಹೇಳಿದ್ರೆ ನಿಮ್ಗೆ ಎಲ್ಲ ಕಡೆ ಮಾಡ್ಬೋದು. ಇದನ್ನು ಜಸ್ಟ್ ಇದನ್ನು ನಾರ್ಮಲ್ ಕಿಚನಲ್ಲಿ ಹಾಕ್ತೀರ, ಏನು ತೊಂದರೆ ಇಲ್ಲ. ಮತ್ತು ನಾನು ಕೊರಿಯನ್ ಕಿಚನ್ ಸಿಂಕ್ ಹಾಕಿಲ್ಲ, ಯಾಕಂದರೆ ನನಗೆ ಸ್ಟೀಲ್ ಬೇಕಾಗಿತ್ತು, ಜಾಸ್ತಿ ಏರಿಯಾ ಬರ್ತದೆ ಅಂಥೇಳಿ. ಇಲ್ಲಿ ಇದು ವೆಟ್ ಏರಿಯಾ ಅಂತ ಕರಿತೀವಿ ಅಂತ ಹೇಳಿದ್ರೆ ಇಲ್ಲಿ ತೊಳೆದಲ್ಲೆಲ್ಲ ಮಾಡ್ತಾರೆ. ಅದಕ್ಕೆ ವಾಷಿಂಗ್ ಮಷಿನ್ ಕೂಡ ಅಲ್ಲೇ ಇಟ್ಟಿರೋದು. ಯಾಕಂದರೆ ಒಂದೇ ಕಾಮನ್ ಡ್ರೈನೇಜ್ ಕೊಡ್ತೇವೆ ಅಲ್ಲಿ, ಮತ್ತು ಒಂದೇ ಕಡೆಯಿಂದ ವಾಟರ್ ಲೈನ್ ಬರುತ್ತೆ, ಹಾಗೆ ಏನು ಸಮಸ್ಯೆ ಇಲ್ಲ. ಅದು ವೆಟ್ ಏರಿಯಾ. ಹಾಗೆ ಬರ್ತಾ ಬರ್ತಾ ಇದು ಡ್ರೈ ಏರಿಯಾ ಆಗುತ್ತೆ. ಈ ಥರ ಏರಿಯಾ ಸಪ್ರೇಟ್ ಮಾಡೋದೇನಾಗುತ್ತೆ ಅಂತ ಹೇಳಿದ್ರೆ ನಿಮಗೆ ನೀರಿನ ಮ್ಯಾನೇಜ್ಮೆಂಟು ಸುಲಭ ಆಗುತ್ತೆ. ಮತ್ತು ಗಲೀಜಾಗಬೇಕಾದ್ರೂ ಅಷ್ಟೇ, ಅದೇ ಜಾಗದಲ್ಲಿ ಎಲ್ಲರೂ ನೀರು ಬಿದ್ದಿರುತ್ತೆ. ನೀವು ಅಡುಗೆ ಮಾಡೋ ಜಾಗದಲ್ಲಿ ಏನೂ ನೀರು ಬಿದ್ದಿರೋದಿಲ್ಲ. ಹಾಗೆಯೇ ಕುಕ್ ಟಾಪು ನಾನು ಫುಲ್ಲು ಸೈಡಲ್ಲಿ ಇಟ್ಟಿಲ್ಲ, ಸ್ವಲ್ಪ ರೈಟ್ ಸೈಡಲ್ಲಿ ಸ್ವಲ್ಪ ಖಾಲಿ ಜಾಗ ಇಟ್ಟಿದೆ. ಯಾಕಂತ ಹೇಳಿದ್ರೆ ಅಲ್ಲಿ ಅಡುಗೆ ಮಾಡ್ತಿರ್ಬೇಕಾದಾಗ ಸಾಮಾನು ಇಟ್ಕೊಳ್ಳಿಕ್ಕೆ ಅದಕ್ಕೆಲ್ಲ ಆಗುತ್ತೆ ಅಂತ ಇಷ್ಟು ಮಾಡಿರ್ತಕ್ಕಂಥದ್ದು. ಮತ್ತು ನಿಜ ಹೇಳ್ಬೇಕಾದ್ರೆ ನಮ್ಗೆ ಇಷ್ಟು ಬಾಕ್ಸ್ ಯೂಸ್ ಆಗ್ತಿಲ್ಲ. ಯಾಕಂದ್ರೆ ನಾವು ಹಾಕ್ತಾ ಇರೋದು ಪಾತ್ರೆ ಒಂದು ಎರಡರಲ್ಲಿ ಅಷ್ಟೇ. ಯಾಕಂದ್ರೆ ನಾವು ಇರೋದೇ 3 ಜನ, ನಾನು, ನನ್ನ ಹೆಂಡತಿ ಮತ್ತು ನನ್ನ ಮಗಳು ಅಷ್ಟೇ. ಹಾಗಾಗಿ ನನಗೆ ಆ್ಯಕ್ಚುಲಿ ಸ್ಟೋರೇಜು ಇಷ್ಟು ಅಗತ್ಯ ಇಲ್ಲ ಅಂತ ಅನ್ನಿಸ್ತಾ ಇದೆ. ನಮ್ಮ ಬೆಂಗಳೂರು ಮನೆಯಲ್ಲಿ ಮಾಡ್ಯುಲರ್ ಕಿಚನ್ ಇತ್ತು, ಅದಂತೂ ನಾವು ಯಾವತ್ತೂ ಯೂಸೇ ಮಾಡಿರಲಿಲ್ಲ ಸ್ಟೋರೇಜ್ಗಳನ್ನು. ತಟ್ಟೆನ ತೊಳೆದು ಕೂಡ ನಾವೇನು ಅಲ್ಲಿ ಹಾಕ್ತಾ ಇರಲಿಲ್ಲ. ಹಾಗಾಗಿ ಅದರಿಂದ ಅಂದ್ಕೊಂಡು ಏನು ಲರ್ನಿಂಗ್ ಅಂತ ಹೇಳಿದ್ರೆ ಅದ್ರಲ್ಲಿ ನಮ್ಗೆ ಅಗತ್ಯ ಇಲ್ಲ ಅಂತ ಅನ್ನಿಸ್ತು. ಇಷ್ಟಿರೋದು. ಇದಲ್ಲದೆ ಮೇಲೆ ಇನ್ನೊಂದು ಐಟಮ್ ಸ್ಪೈಸ್ ರ್ಯಾಕ್ ಮಾಡಬೇಕು ಅಂತ ನನ್ನ ಪ್ಲ್ಯಾನ್ ಇತ್ತು. ಬಟ್ ನೋಡಿದ್ರೆ ಈಗೆಲ್ಲದು ನಮ್ಮ ಸ್ಪೈಸ್ಗಳೆಲ್ಲ ಇಲ್ಲೇ ಇಷ್ಟು ದೊಡ್ಡ ಪ್ಲ್ಯಾಟ್ಫಾರ್ಮ್ ಇರೋದ್ರಿಂದ ಇಲ್ಲೇ ಎಲ್ಲ ಯೂಸ್ ಆಗ್ತಿದೆ. ಹೀಗೆ ಡಿಫ್ರೆಂಟಾಗಿ ಇಟ್ಕೊಂಡಿದ್ದೀವಿ. ಇನ್ನು ಪ್ಲಗ್ ಪಾಯಿಂಟ್ಸು ಅಷ್ಟೇ, ಇದೇನು ಇಷ್ಟೇನು ಬೇಕಾಗೋದಿಲ್ಲ. ಯಾಕಂದರೆ ಒಂದು ಸೈಡ್ ನಾವು ಹೀಟಿಂಗ್ ಎಕ್ವಿಪ್ಮೆಂಟ್ಸ್ದು ಹಾಕಬೇಕು ಅಂತ ಹಾಕಿರೋದು, ಇನ್ನೊಂದು ಕಡೆ ಈ ಮಿಕ್ಸಿ, ಕಾಫಿ ಫಿಲ್ಟರು ಅದಕ್ಕೆಲ್ಲ ಅಂಥೇಳಿ ಇನ್ನೊಂದು ಮಾಡಿರೋದು, ಬಾಯ್ಲಿಂಗ್ ಮಷೀನ್ ಅದಕ್ಕೆಲ್ಲ ಅಂಥೇಳಿ ಎರಡು ಡಿಫ್ರೆಂಟ್ ಪ್ಲಗ್ ಪಾಯಿಂಟ್ಸ್ ಹಾಕಿದ್ದೇವೆ. ಅದು ನಿಮ್ಗೆ ಬೇಕಾದಂಗೆ ಹಾಕ್ಕೋಬೋದು ಇಷ್ಟೇ. ಮತ್ತು ಕ್ಲೀನ್ ಮಾಡಲಿಕ್ಕೆ ಸುಲಭ. ಯಾಕಂತೇಳಿ ಈಗ ನೋಡಿದರೆ ಆ ವೆಟ್ ಝೋನ್ ಸ್ವಲ್ಪ ಇನ್ಕ್ಲೈನ್ಡ್ ಇದೆ, ಅರೌಂಡ್ ಒಂದು 3 ಡಿಗ್ರಿ ಇನ್ಕ್ಲಿನೇಷನ್ ಇದೆ ಇಲ್ಲಿಗಿಂತ. ಅಂದರೆ ಇಲ್ಲಿ ಏನೇ ನೀರು ಬಿದ್ದರೂ ಆ ಕಡೆಗೆ ಹರಿದೋಗುತ್ತೆ. ಅದನ್ನು ಹೀಗೆ ನೀವು ಫ್ಲೋರ್ design ಮಾಡ್ಬೇಕಾದ್ರೆ ಮಾಡ್ತಾರೆ. ಹಾಗಾಗಿ ಹೀಗೆ ಮಾಡಿರೋದ್ರಿಂದ ತುಂಬ ಸುಲಭ ಆಗಿದೆ. ನಮಗಂತೂ ಇದುವರೆಗೆ ಯಾವುದೇ ಸಮಸ್ಯೆ ಬಂದಿಲ್ಲ. ನಮ್ಮಲ್ಲಿ ಗ್ಯಾಸ್ ಸಿಲಿಂಡ್ರ್ ಒಂದನ್ನು ನಾವು ಆ ಕಡೆ ಇಟ್ಟಿದ್ದೀವಿ, ಯಾಕಂದ್ರೆ ಹಿಂಗೆ ಪೈಪ್ ಬಂದುಬಿಟ್ಟು ಸೈಡಿಂದ ಹೋಗುತ್ತೆ, ಯಾಕಂದರೆ ಅದು ನಮಗಲ್ಲಿ ಜಾಗ ಇತ್ತು ಅಂಥೇಳಿ. ನೀವು ಹೇಗೆ ಬೇಕಾದ್ರೆ ಇಟ್ಕೋಬೋದು. ಈಗಂತೂ ಗ್ಯಾಸ್ ಲೈನ್ ಬಂದಿರೋದ್ರಿಂದ ಅದು ಕೂಡ ಕೊಟ್ಕೋಬೋದು, ಏನು ಸಮಸ್ಯೆ ಏನಿಲ್ಲ. ಸೊ ಹೀಗಿದೆ.